ಹುಬ್ಬಳ್ಳಿಯ ಹಳೆ ಕೋರ್ಟ್ ಆವರಣದಲ್ಲಿರುವಂತಹ ಸಾಯಿ ಮಂದಿರದ ಒಂದು ಟ್ರಸ್ಟ್ನಲ್ಲಿ ಸಾಕಷ್ಟು ಅವ್ಯವಹಾರಗಳು ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಈ ವ್ಯವಹಾರ ಒಂದು ಅವ್ಯವಹಾರಗಳಿಗೆ ನಡೆಸಿದಂತಹವರ ಮೇಲೆ ಕಾನೂನು ರೀತಿಯಲ್ಲಿ ಒಂದು ಕ್ರಮವನ್ನು ತೆಗೆದುಕೊಳ್ಳಬೇಕು, ಮಂದಿರಕ್ಕೆ ಸರ್ಕಾರದಿಂದಲೇ ಆಡಳಿತಾಧಿಕಾರಿಯನ್ನು ನೇಮಕ ಮಾಡಬೇಕು ಅಂತ ಹೇಳಿ ಶ್ರೀರಾಮ ಸೇನೆಯ ಮುಖ್ಯಸ್ಥ ಆಗಿರುವಂತಹ ಪ್ರಮೋದ್ ಮುತಾಲಿಕ್ ಈ ಒಂದು ವಿಚಾರವಾಗಿ ಆಗ್ರಹವನ್ನು ಮಾಡಿದ್ದಾರೆ. ಏನು ಈ ಕುರಿತಾಗಿ ಅವರು ಧಾರವಾಡದ ಒಂದು ಜಿಲ್ಲಾಧಿಕಾರಿಯಲ್ಲಿ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಸಲ್ಲಿಸಿದಂತಹ ಒಂದು ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ನೀಡಿ ಅವರು ಹೇಳುತ್ತಾರೆ, ಈ ಒಂದು ಸಾಯಿ ದೇವಸ್ಥಾನ ಟ್ರಸ್ಟ್ ಏನಿದೆ ಮೂರು ವರ್ಷದಕ್ಕೆ ಒಬ್ಬರು ಅಧ್ಯಕ್ಷರನ್ನಾಗಿ ಮಾಡಬೇಕು, ಆದರೆ ಕಳೆದ ಹತ್ತು ವರ್ಷಗಳಿಂದ ಕೂಡ ಇಲ್ಲಿ ಒಬ್ಬರೇ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ. ಮಂದಿರಕ್ಕೆ ಬರುವಂತಹ ಒಂದು ಭಕ್ತರನ್ನ ಎದುರಿಸಿ ಅವರಿಂದ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಟ್ರಸ್ಟ್ಗೆ ಬಂದಂತಹ ಸುಮಾರು ಹತ್ತು ಕೋಟಿಯಷ್ಟು ಹಣದ ಒಂದು ಅವ್ಯವಹಾರವನ್ನು ಆತ ನಡೆಸಿದ್ದಾನೆ. ಚಹಾ ಮಾರಿಕೊಂಡಿದ್ದಂತಹ ಈ ವ್ಯಕ್ತಿ ಇಂದು ಎಂಟು ಕೋಟಿ ರೂಪಾಯಿ ಮೌಲ್ಯದ ಒಂದು ಬಿಲ್ಡಿಂಗ್ ಅನ್ನು ಕಟ್ಟಿಸಿ ಬೆಂಚ್ ಕಾರ್ನಲ್ಲಿ ಓಡಾಡ್ತಿದ್ದಾನೆ, ಇದು ಹೇಗೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ.
ಆಡಿಟಿಂಗ್ ಪ್ರಕಾರ, ಬೈಲಾದ ಪ್ರಕಾರ ಮೂರು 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 ವರ್ಷಕ್ಕೇ ಅದರದ್ದು ಕಾನೂನು ಪ್ರಕಾರ ಅವ್ರು ಮಾಡ್ಕೊಂಡಿದ್ದಾರೆ. ಆದರೆ ಯಾವುದೇ ಮೂರು ವರ್ಷ ಅಲ್ಲ, ಇವತ್ತು ಹತ್ತು ವರ್ಷ ಆಯಿತು ಅವರ ಅಧ್ಯಕ್ಷರಾಗಿ. ಇವತ್ತು ವ್ಯವಸ್ಥಿತವಾಗಿ ಗೂಂಡಾಗಿರಿ ಮಾಡಿ ಹೆದರಿಸಿ ಬೆದರಿಸಿ ಇವತ್ತೆಲ್ಲ ರೀತಿಯ ವ್ಯವಹಾರಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲ M L A, M P, ಮಿನಿಸ್ಟರ್ಗಳದ್ದು ಮತ್ತು ದೊಡ್ಡ ದೊಡ್ಡ ಆಫೀಸರ್ಗಳನ್ನು ಬುಟ್ಟಿ ಹಾಕೊಂಡು ಅವರ ಮೂಲಕ ಇವತ್ತು ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ವೃದ್ಧಾಶ್ರಮ ಮಾಡಿ ಇವತ್ತು ಕೋಟಿಗಟ್ಟಲೆ ಹಣವನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಒಬ್ಬ ಸಾಮಾನ್ಯ ಟೀ ಮಾರಾಟ ಮಾಡ್ತಾ ಇರುವಂಥ ವ್ಯಕ್ತಿ ಇವತ್ತು ಕೋಟ್ಯಾಧಿಪತಿ. ಮೂರು ಅಂತಸ್ತಿನ ಸುಮಾರು ಎಂಟು ಕೋಟಿಯ ಬಿಲ್ಡಿಂಗ್ ಕಟ್ಟಿದ್ದಾರೆ ಮತ್ತು ಬೇಕಾದಷ್ಟು ಅವರು ಅವ್ಯವಹಾರಗಳಲ್ಲಿ ಬೆಂಚ್ ಕಾರ್ನಲ್ಲಿ ಇವತ್ತು ಓಡಾಡ್ತಾನೆ. ಆಡಿಟಿಂಗ್ ಪ್ರಕಾರ, ಬೈಲಾದ ಪ್ರಕಾರ ಮೂರು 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 ವರ್ಷಕ್ಕೇ ಅದರದ್ದು ಕಾನೂನು ಪ್ರಕಾರ ಅವ್ರು ಮಾಡ್ಕೊಂಡು.
ಮೂಲಭೂತ ಸೌಕರ್ಯಕ್ಕಾಗಿ ಶಾಲಾ ವಿದ್ಯಾರ್ಥಿಯೊಬ್ಬ ಪ್ರಧಾನಮಂತ್ರಿಗಳಿಗೆ ಪತ್ರವನ್ನು ಬರೆದಂತಹ ಘಟನೆ ಗದಗ ಜಿಲ್ಲೆಯ ಒಂದು ಬೆಟಗೇರಿಯಲ್ಲಿ ನಡೆದಿರುವಂಥದ್ದು. ಬೆಟಗೇರಿಯ ವಿದ್ಯಾರ್ಥಿ ಸಾಯಿನಾಥ ಕಾರ್ಮೂರ್ತಿ ಏನಿದ್ದಾನೆ, ಕಾಮೂರ್ತಿ ಎನ್ನುವಂತಹ ಒಂದು ವಿದ್ಯಾರ್ಥಿ ಎಂಟನೇ ಕ್ಲಾಸ್ ಓದ್ತಾ ಇದ್ದಾನೆ. ಆತ ಪ್ರಧಾನಮಂತ್ರಿಗಳಿಗೆ ಪತ್ರವನ್ನು ಬರೆದು, ಮನೆಯ ಒಂದು ಬೀದಿಯಲ್ಲಿ ರಸ್ತೆಯಲ್ಲಿ ಮಳೆ ಬಂದರೆ ಎಲ್ಲ ಕೂಡ ಕೆಸರು ಗದ್ದೆ ಆಗ್ಬಿಡುತ್ತೆ, ನಮಗೆ ಸರಿಯಾದ ರೀತಿಯ ವ್ಯವಸ್ಥೆ ಇಲ್ಲ, ನಮಗೆ ಆಟ ಆಡೋಕೆ ಸರಿಯಾದ ಜಾಗ ಇಲ್ಲ, ನೀರು ಕೂಡ ಸರಿಯಾಗಿ ಸಮಯಕ್ಕೆ ಬರ್ತಾ ಇಲ್ಲ, ನಾನು ಅನೇಕ ಸಲ ಮನೆಯ ಒಂದು ಮುಂದಿನ ಒಂದು ಕೆಸರಿನಲ್ಲಿ ಓಡಾಡಿದ್ದೀನಿ, ಬಿದ್ದಿದ್ದೀನಿ, ನಮ್ಮ ವಾರ್ಡ್ ಮೆಂಬರ್ಗೆ ನಮ್ಮ ತಾಯಿ ಮತ್ತು ಅಜ್ಜಿ ಹೇಳಿದ್ರು ಕೂಡ ಅವ್ರಿಗೆ ಯಾರೇ ಅಂತಿಲ್ಲ, ಅದಕ್ಕೆ ನಾನು ನಿಮಗೆ ಪತ್ರವನ್ನು ಬರಿತೀನಿ, ನಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೊಡಿ ಅಂತ ಹೇಳಿ ಪ್ರಧಾನಮಂತ್ರಿಯವರಿಗೆ ಪತ್ರವನ್ನು ಬರೆದಿರುವಂಥದ್ದು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.